ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀವಿ ನೋಡ್ರಿ. ನಾವು ಕೂಡ ಆರಾಮದೀವಿ. ಸಿಕ್ಕಾಪಟ್ಟೆ ಜಳ ಐತೆ ನೋಡ್ರಿ, ಒಂಚೂರು ಗಾಳಿ ಇಲ್ಲ ಇವತ್ತ. ಇಡೀ ದಿನ ಇವತ್ತೆಲ್ಲ ಮಳೆ ಬಂದದ ನೋಡ್ರಿ, ಒಟ್ಟ ಗಾಳಿ ಅನ್ನೋದನ್ನೇ ಇಲ್ಲ. ಸೊ ಬಟ್ಟೆ ಗಿಟ್ಟಿ ಏನು ಒಗ್ದಾಕಿದ್ರು ಒಗ್ದೇ ಇರುವಂಥ ಸ್ಥಿತಿ ಇವತ್ತಿನ ದಿನಚರಿ. ಬೆಳಗ್ಗೆಯಿಂದ ಒಂದು ವಿಡಿಯೋನ ಮಧ್ಯಾಹ್ನದಾಗನೇ ಎಂಡ್ ಮಾಡಿದೆ ರೀ ಫ್ರೆಂಡ್ಸ. ಸಾಯಂಕಾಲ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ಕೊಂಡೀನಿ. ಈ ಸಂಜೆ ಟೈಮ್ದೊಳಗೆ ಯಾವ ಥರ ಹೋಗ್ತದ ರುಟೀನ್ ಅಂತೇಳಿ ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ಕೋತೀನಿ. ಎಲ್ಲರಿಗೂ ಒಂದು ರಿಕ್ವೆಸ್ಟ್, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಾರ್ದ ನೋಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈಗ ಸ್ವಲ್ಪ ಮಳೆ ತಣ್ಣಗಾಗೈತೆ ನೋಡ್ರಿ. ಈ ಕಡೆ ಎಲ್ಲ ಆಲ್ರೆಡಿ ಒಣಗಿಬಿಟ್ಟೈತಿ, ಆ ಕಡೆಗೆಲ್ಲ ಹಸಿ ಯಾವಾಗಲೂ ಇರ್ತಾ ನೀವು ನೋಡ್ದಂಗೆ. ಏನಪ್ಪ ಇದು ಇವ್ರದ್ದು ಇದ ಕತೆ ಆತು, ಇವ್ರದ್ದು ಇದ ಗೋಳ ಆಯ್ತು ಅಂತ ಅನ್ಕೋಬೇಡ್ರಿ. ನನ್ನ ದಿನಚರಿ ದಿನ ಹೆಂಗಿರುತ್ತೆ ಏನಿರುತ್ತೆ ಅದನ್ನ ಶೇರ್ ಮಾಡ್ಕೋಬೇಕಾಗತ್ತೆ. ಹಂಗಂತೇಳಿ ಸ್ವಲ್ಪ ಸ್ವಲ್ಪ ಇಡೋದ್ರೊಳಗೆ ಆ್ಯಡ್ ಮಾಡ್ತೀನಿ ನೋಡ್ರಿ. ನೀರು ಅಂಕರು ಹುಡುಗಿಲ್ಲ, ಚಂತನ ಮಳೆ ಬಂದೈತಿ, ನೀರು ಹುಡ್ಗಕ್ಕೂ ಸೌಡ್ ಇಲ್ಲಾರ್ದಂಗೆ ಆಗೈತಿ ಮಳೆಯೊಳಗೆ. ಜೊತೆಗೆ ನಮಗೂ ಸ್ವಲ್ಪ ಅಷ್ಟೊಂದೇನು ಸದ್ಯಕ್ಕೆ ಸೊಗಸಿಲ್ಲಾರ್ದಂಗೆ ಆಗೈತಿ ನೋಡ್ರಿ. ಹಾಗಾಗಿ ಮೊದ್ಲಿನಂಗೆ ಏನು ದಿನ ಇಷ್ಟು ಗ್ಯಾಪ್ ಇತ್ತಂದ್ರೆ ಬಿಡ್ತಿದ್ದೆ ಇಲ್ರಿ ನಾನು, ಪಟ್ಟಂತ ನೀರು ಉಡಿ ಕಡೆಗೆ ಆಗಿಬಿಡ್ತಿದ್ದೆ. ಆದ್ರೆ ಈಗ ಅದು ನೋಡಿ ನೋಡಿ ಯಾವಾಗ ಹುಡುಕ್ಬೇಕಪ್ಪ ಅನ್ನಂಗೆ ಅನಿಸ್ತೈತಿ. ಮತ್ತು ಮಾಡಿ ಇನ್ಲಾರ್ದೊಂದು ಮತ್ತೆ ಹೊಟ್ಟೆ ನೋವು ಮಾಡ್ಕೊಂಡ್ರೆ ಮತ್ತು ತೊಂದರೆ ಆಗ್ಬಾರ್ದಲ್ರಿ. ನಾವು ಮಕ್ಕೊಂಡ್ರೆ ನಮ್ಮ ಗಂಡ ನಮ್ಮ ಮಕ್ಕಳಿಗೆ ಯಾರು ಮಾಡಾಕ್ತಾರ್ರಿ, ಅವ್ರದ್ದು ನೋಡೋಕ್ಕಾಗಲ್ಲ ನಮಗೆ. ಸೊ ಹಾಗಾಗಿ ಇದಿರ್ರಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ ನೋಡ್ರಿ. ಕೆಲವು ಸಲ ಹೆಂಗೆ ಪರಿಸ್ಥಿತಿ ಬರ್ತಾ, ಸಿಚುಯೇಷನ್ ಹೆಂಗೆ ಬರ್ತಾ ಹಂಗೆ ಹೋಗ್ಬಿಡ್ಬೇಕು ನೋಡ್ರಿ. ನಮ್ಮ ಹುಡುಗರಿಗೆ ಸ್ವಲ್ಪ ಕುಂತ್ಕೊಂಡು ಅಭ್ಯಾಸ ಮಾಡ್ರಿಪ್ಪ ಅಂತೇನಿ. ಈ ನನ್ನ ಓಡಾಳ್ ನನ್ನ ಮಗ ರೀ, ಪಾಟಿಯೊಳಗೆ ಈ ಕಡೆ ಪಾಟಿಯೊಳಗೆ ಅ ಆ ಅದು ಬರ್ಯಾಕತ್ತಾನ್ರಿ. ಈಕಿ ಮೇಡಮ್ ಏನೈತಿ ಒಂಚೂರು ಓದ್ದಂಗೆ ಮಾಡ್ದಿಡ್ರಿ.
मम्मी,
ಈಗ ಏನೈತಿ ಏನು ಮಾಡಕತ್ತೀವ? ಪೇಂಟಾ?
व्हाइट कलर आहे.
ಜೀರೋದು ಫುಲ್ ಜೀರೋ ಆಗಲಿಲ್ಲ, ಅದು ಮ್ಯಾಂಗೋ ಥರ ಆಗೈತದು.
ए बघितलं.
ಫುಲ್ ते ಅಂಡಾಚಿ ತ್ರಿಕೋನ ಚೌಕಾಕಾರ ಎಲ್ಲ ರೀತಿಯಿಂದನೂ ಇದು ಅದ ನೋಡ್ರಿ ಸದ್ಯಕ್ಕೆ.
पाणी लय कलर झाला मम्मी.
ಅದು ಬರ್ದ ಆ ಥರ ಕಲರ್ ಅದು ಹೆಂಗೆ ಸೇಮ್ ಟು ಸೇಮ್ ಹಂಗೆ ಬರೆಯತ್ತಾಳೆ ಸದ್ಯಕ್ಕೆ.
मम्मी, कलर पाणी लय
ಆ ಸೈಡಿಗೆ ಇಡೋದನ್ನ ಆ ಬ್ಲ್ಯಾಂಕೆಟ್ ಮ್ಯಾಗ ಒಂದು ಹನಿ ನೀರು ಚೆಲ್ಲಿದ್ರಿ ಏಡ್ತೈತಿ ರೀ, ಮಸ್ತ್ ತಣ್ಣಗೈತ್ರಿ. ಪಿಲ್ಲ ಹಿಂದಕ್ಕೆ ಸರ್ಸಪ್ಪ ಅದನ್ನ ಗ್ಲಾಸ ನಿನ್ನ ಮ್ಯಾಗ. ಏ ಸ್ನೇಹ, ಇಲ್ಲಿ ಕಾಕಡೆ ಇಟ್ಕೋ. ಏ ಹುಡುಗಿ, ಈ ನೀರಿನ ವಿಷಯದಾಗ ನಮ್ಮ ಪಿಲ್ಲುನ ಮ್ಯಾಗ ಭರವಸೆ ಇಡೋದಂತರೂ ಭಾಳ ಕೆಟ್ಟ ವಿಚಾರ ನೋಡ್ರಿ. ಸೊಳ್ಳೆ ಮಳ್ಳಿ ಹೋಗಿ ನೀರು ಚೆಲ್ಲ ಆಕಾರನೇ ಮಾಡ್ತಾನವ. ಚೆಲ್ಬೇಡೋ ಉಳಿಸ್ಬೇಡೋ ಅಂದ್ರೆ ಮುದ್ದ ಮಾಡಿರ್ತಾನೆ. ನೀನು ಯಾಕಿಂದ್ರೊಳಗೆ ಕೈ ಹಚ್ಬೇಡ, ಬಿಡು ಬಿಡು, ನಿನ್ನಿಂದ ನೋಡ್ಕೊ ನೀನು. ತಂಬ ಇಲ್ಲಿ ಪಾಟಿನ ಏನು ಬರ್ದಿ ತೋರಿಸ್ತೀನಿ ಎಲ್ಲರಿಗೆ. ತೊಂಬ ಎಷ್ಟು ಶಾಣೆ ಅದ ನೋಡ್ರಿ. ಪಾಟಿ ತೊಂಬ ಅಂದ್ರೆ ಅದು ಅಭ್ಯಾಸ ಮಾಡಿ ತೋರಿಸ್ತಾನೆ. ಇದು ಏನೇನೋ, ಇದು ಏನೇನಿದು ಹೇಳು, ಎಲ್ಲರಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಳು.
कलर. ते ना हे गाडी आहे.
ಹಾಂ, ಮತ್ತು
आणि
ನೀವ ಕಂಡು ಹಿಡ್ಕೋಬೇಕ್ರಿ.
हे फुलपात्र आहे. आणि हे मछली आहे आणि हे फिश आहे.
ಇದೇನ?
ते स्कूटी आहे.
ಸ್ಕೂಟಿ ಇದು?
Charger scooty.
Charger scooty.
हे ऑटोमॅटिक आहे.
Charger scooty ಸ್ವಲ್ಪ ಆಕಾರದೊಳಗೆ ಬಂದೈತ್ರಿ. ಇದೇನು ಇಲ್ಲಿ ದೊಡ್ಡದೈತ್ಲ ಅದು ಮ್ಯಾಗಿಂದ?
हे
ಹಾಂ,
पोलीस टँक आहे ते.
ಹಾಂ,
पोलीस टँक आहे.
ಪಾಲಿಸ್ ಟ್ಯಾಂಕ ಅದೇನು?
पोलीस टँक गाडी
ಓಹೋ ಹೋ, ಹಸ.
आणि हे कार आहे.
ಹ್ಞೂ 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 ಚಂದ ಮಾಡಿ ಬಿಡಪ್ಪ. ಇರಲಿ, ಇಲ್ಲಿ ಅರಿಬೇತ್ಲ.
पाऊस आहे.
ಇದು ಒಂದು ಸ್ವಲ್ಪ ಹಸಿ ಮಾಡ್ಕೊಂಬಾ. ಹಸಿ ಮಾಡ್ಕೊಂಡು ಒರೆಸಿ ಮತ್ತು ಅ ಆ ಬರೀ. ನಾ ಹೇಳ್ಕೊಟ್ಟಿನ್ಲ, ಸ್ವಲ್ಪ ಹಸಿ ಮಾಡ್ಕೊಂಬ ಅದನ್ನು. ರೊಟ್ಟಿನ ಮಾಡೀನ್ರಿ, ಸಜ್ಜಿ ರೊಟ್ಟಿ ಇವತ್ತು ಮಧ್ಯಾಹ್ನ ಟೈಮ್ದಾಗನೇ. ಅದಾದ್ಮ್ಯಾಗನ ಊಟ ಮಾಡ್ತೀನಿ, ವಿಡಿಯೋ ಎಂಡ್ ಮಾಡಿದ್ನೆಲ್ಲ. ಮತ್ತೇನು ಮಾಡಿನಪ್ಪ ಅಂದ್ರೆ ಸಜ್ಜಿ ರೊಟ್ಟಿ ನೋಡ್ರಿ, ಅದು ಹಂಚು ಬಿಸಿ ಇತ್ತಲ್ಲ, ಅದ್ರ ಮ್ಯಾಗನ ಒಳ್ಳೆ ಹಂಗೆ ಇಟ್ಟಿನ್ರಿ. ಯಾಕಂದ್ರೆ ಸ್ವಲ್ಪ ಜಳಕ ಇದಾದಂಗೆ ಆಗ್ತಾವೆ. ಈಗ ಇವತ್ತು ದಿನ ಹವಾ ಹೆಂಗೈತ್ರಿ ಗೊತ್ತೈತಿ, ಮಳೆಗಾಲದಾಗ ಕುರುಮ್ ಕುರುಮ್ ಜಾಸ್ತಿ ಅನ್ನೋದಿಲ್ರಿ. ಮತ್ತು ಈ ಥರ ಹಂಚು ಮಸ್ತ್ ಕೆಬ್ಬಣ ಕಾದಿರ್ತೈತಲ್ಲ, ಅದ್ರ ಮ್ಯಾಗ ಹಾಕಿದ್ರೆ ಸ್ವಲ್ಪ ಅತ್ತೆ ಜಳಕ ನಾವು ಹೆಂಗೆ ಕಿಚ್ಚಿಗೆ ಇಡ್ತೀವಿ ನೋಡ್ರಿ, ಆ ಥರ ಆಗಿ ಕುರುಮ್ ಕುರುಮ್ ಅನ್ನಂಗೆ ರೊಟ್ಟಿ ಆತಾವ್ರಿ. ಮತ್ತು ಇಲ್ಲೊಂದು ಯಜಮಾನ್ರು ಮಧ್ಯಾಹ್ನ ಬರತ್ನೆ ಅಕ್ಕಿ ತೊಗೊಂಬಂದಿದ್ರು ನೋಡ್ರಿ. ಅಕ್ಕಿ 2 ಎಣ್ಣೆ ಪ್ಯಾಕೆಟ್ ತೊಗೊಂಡು ಬಂದಾರ. ಅಷ್ಟು ಕಿರಾಣಿ ಮಾಲ್ ತುಂಬೇಕ್ರಿ ಫ್ರೆಂಡ್ಸ. 1ನೇ ತಾರೀಕಿಗೆ ತುಂಬ್ತಾರೋ 5ನೇ ತಾರೀಕಿಗೆ ತುಂಬ್ತಾರೋ ಗೊತ್ತಿಲ್ಲ. ಸೊ ಇವತ್ತು ರವಿವಾರ ರೀ. ಇವತ್ತು ಎಷ್ಟನೇ ತಾರೀಕು? 30ನಾ?
नाही, एक
ಹ್ಞೂ, 30 ಏನು ಏಕದ?
एक
ಏಕದ?
जून महिना संपला, जुलै चालू.
ಹ್ಞೂ ಹ್ಞೂ ನನಗೆ ಯಾವ ಡೇಟು ಯಾವುದಿದು ಏನೇ ಮೊದ್ಲಿನಂಗೆ ತಲ್ಯಾಗ ಒಳಲೆ ಆಗೈತೆ ನೋಡ್ರಿ. ಫುಲ್ ಎಣ್ಣೆನೂ ಕಲಸಾಗಿತ್ತು, ಹಂಗಾಗಿ ಎಣ್ಣೆ ತೊಗೊಂಡು ಬಂದಾರ. ಅಷ್ಟು ತಳ ಹರ್ದವ್ರಿ ಈ ಸರಿ ಮನ್ಯಾಗ ಎಲ್ಲ ಸಾಮಾನು ಫುಲ್ ತಳ ಹರ್ದವ್ ನೋಡ್ರಿ. ಸಾಬಾನು ಗಿಬಾನ್ ಏನು ಅಂದ್ರೆ ಏನೂ ಇಲ್ಲ, ಎಲ್ಲ ತರಿಸ್ಬೇಕ್ರಿ. ರಾತ್ರಿ ಊಟಕ್ಕೆ ಸದ್ಯಕ್ಕೆ ಅನ್ನ ಅಂತ ಮಾಡಿ ನೋಡ್ರಿ, ಅನ್ನ ಆಗೈತಿ. ಹಾಲು ಕಾಸಿನಿ. ಬೆಳಗ್ಗೆ ಫ್ರೆಶ್ ಹಾಲು ಯೂಸೇ ಮಾಡಿರಲಿಲ್ಲ ರೀ, ಸಾಯಂಕಾಲ ಕಾಸಿನಿ. ನಿನ್ನೆ ಹಾಲನ್ನು ಚಹಾ ಮಾಡ್ಕೊಂಡಿವ್ರಿ. ಮಕ್ಕಳು ಒಂದಿನ ಕುಡಿತಾರ, ಒಂದಿನ ಕುಡಿಯಂಗಿಲ್ಲ ನೋಡ್ರಿ, ಅದಕ್ಕಂತೇಳಿ. ಈಗೇನೈತಿ ಇವು ಶೇಂಗಾ ನೋಡ್ರಿ, ಶೇಂಗಾನ ಈ ಥರ ತೊಗಟಿ ಸುಲ್ದೀನಿ ಇವತ್ತೆಲ್ಲ. ಆಮೇಲೆ ಹುರಿದು ಎಲ್ಲ ಏನು ಮಾಡೀನಿ ರೀ, ಈ ಡಬ್ಬೆಗೆ ತುಂಬಿಟ್ಟಿನಿ ರೀ. ಈ ಡಬ್ಬೆ ತುಂಬಿಟ್ಟಿನಿ, ಯಾವಾಗ ಬೇಕು ಅವಾಗ ತೊಗೊಂಡು ಯೂಸ್ ಮಾಡ್ಬೋದು. ಈಗ ಅವನ್ನೆಲ್ಲ ಸದ್ಯಕ್ಕೆ ಮಳೆ ಐತಲ್ರಿ, ಕಿಚಿ ಕಿಚಿ ಅನ್ನಂಗೆ ಆಗುತ್ತೆ. ಹಾಗಾಗಿ ಎಷ್ಟು ಬೇಕು ನೋಡ್ರಿ ಅಷ್ಟೇ ಸುಲ್ಕೊಂಡು ಇವನ್ನ ಜಾಡಿಸಿ ಸ್ವಲ್ಪ ಹಿಟ್ಟು ಇದು ಕಲಸಾಗೈತ್ರಿ ಪುಡಿ, ಶೇಂಗಾ ಪುಡಿ. ಮೊದಲು ಶೇಂಗಾ ಪುಡಿ ಮಾಡ್ಕೊಂಡ್ಬಿಡ್ತೀನಿ.
ಶೇಂಗದ ಪುಡಿ ನೋಡ್ರಿ, ಈ ಥರ ಚಂದ ಮೆತ್ತಗೆ ಮಾಡಿಟ್ಟಿನಿ.
कधी करते शेंगा लाडू?
ನಾಳೆಗೆ ಮಾಡ್ತೀನಿ ಶೇಂಗಾ ಲಾಡು. ಸೊ ಹಾಗೇನೆ ಫ್ರೆಂಡ್ಸ ನೋಡ್ರಿ, ಈ ಥರ ಶೇಂಗದ ಪುಡಿನ ಒಂದು ಗುಂಡೊಂದು ಬೌಲ್ನಾಗ ಹಾಕಿ ಸ್ವಲ್ಪ ನೀರು ಹಾಕಿ ನೋಡ್ರಿ. ಅಂದ್ರೆ ಅದು ಚಂದಾಗ ಹಾಲು ಅಲ್ಲಿ ಬಿಡುತ್ತಾ, ಸಾರು ಮಸ್ತ್ ಆಗುತ್ತಾ. ಈಗ ಅನ್ನ ಮತ್ತು ಚಪಾತಿ, ಶೇಂಗಾ ಸಾರು ಮಾಡಿ ಅದಕ್ಕೆ ಒಂದು ಸ್ವಲ್ಪ ಬಟಾಟೆ ಆ್ಯಡ್ ಮಾಡಿಬಿಡ್ತೀನಿ ರೀ. ಅಂದ್ರೆ ಪಲ್ಯನೂ ಆಗುತ್ತಾ, ಆ ಕಡೆ ಸಾರು ಆದಂಗೆ ಆಗುತ್ತಾ. ರಾತ್ರಿ ಟೈಮ ಹೆಚ್ಚು ಮಾಡಿದಂದ್ರೂ ಮುಂಜಾನೆ ಅದು ಮತ್ತೆ ಉಳಿದ್ರೂ ತಿನ್ನಂಗಿಲ್ರಿ.
मम्मी बघ ते फालतू काढू ना, पेन्सिल वेस्ट करायला.
ಏ ವೇಸ್ಟ್ ಮಾಡ್ಬೇಡ ಅದನ್ನ, ಮತ್ತೆ ಅದನ್ನ ತೆಗೆದ್ಬಿಡೋದು ಗ್ಲಾಸ್ ಮಾವ. ಈಗ ಬ್ಲ್ಯಾಂಕೆಟ್ ಮೇಲೆ ನೀರು ಚೆಲ್ದೆ ಅಂದ್ರೆ ಈಗ ನೋಡಿ ಇಲ್ಲಿ ವಾತಾವರಣ ಹೆಂಗೈತಿ. ನನಗೆ ಅದೊಂದು ಹೊಟ್ಟಿ ಬ್ಯಾನ್ರಿ. ಇವ್ರು ಕುಂತಾಗ ನಿಂತಾಗ ಕಾಟದ ಮ್ಯಾಗ ಕುಂದಿರ್ತಾರಲ್ಲ, ಬಾಜುಕ್ ನೀರು ಇತ್ತಂದ್ರೆ ಒಟ್ಟು ನನಗದು ನೀರು ಕುಡಿದ್ರೆ ಸಮಾಧಾನ ಆಗ್ಬೇಕು, ಇಲ್ಲಿಕಂದ್ರೆ ಒಟ್ಟು ಅದನ್ನ ಎತ್ತಿ ಸೈಡಿಗೆ ಇಡ್ಬೇಕು. ನನ್ನ ಕೂದಲೆಲ್ಲ ಉಚ್ಚಕತ್ತವ್ರಿ, ಬಟ್ ಈ ಥರ ತುರ್ಬ ಹಾಕೊಂಡಾಗ ದಮ್ಮ ಕಾಣಿಸ್ತಾವ. ಕನ್ನಡ ನೋಡ್ಕೊಂಡು ಹೇಳಾಕತ್ತೀನಿ ನಿಮಗೆ ನಾನು. ಪಿಲ್ಯ ಎರಡು ಪಾಟಿ ಒರ್ಸು ಸಾಕೀಗ ಅಭ್ಯಾಸ ಮಾಡಿದ್ದ. ಅವು ಎರಡು ಪಾಟಿ ಒರೆಸಿ ಬ್ಯಾಗ್ನಾಗ ಇಟ್ಬಿಡು. ಆ ಪಜ್ಜಿ, ಮತ್ತು ಮುಂಜಾನೆ ನಾಳೆ ಸಾಲಿ ಚಾಲು ಆಗುತ್ತಾ? ಆ ಹಾಂ.
मम्मी, दीदी जेव्हा मला शाळेला नाही घातलं होतं, दीदीचं शाळा चालू झाल्यावर ती सुट्टी घेतली आणि तिने ती सुट्टी दिली होती.
ಬರೇ ಸುಟ್ಟಿದ ಮಾತಾಡತ್ತನ್ರಿ ಈಗಂತ್ರೂ. ಮೊದಲು ಹೋಗತ್ನಾಗ ಎಷ್ಟು ಹುರುಪ್ಲಿಂದ ಹೋಗ್ತಿದ್ದೆ. ಯಾರಾದ್ರೂ ಹೋಗೋದು ನೋಡಿದ್ರ ನನಗೆ ಯಾವಾಗ ಆಗ್ತೀರಿ, ನಾ ಯಾವಾಗ ಹೋಗ್ತೀನಿ ಅಂತಿದ್ದ. ಅವನಿಗೆ ಮುಂಜಾನೆ ಹೇಳೋದೊಂದು ಬಿರಿ ಬಂದ್ಬಿಟ್ಟೈತ್ರಿ. ಲಗೂಟ್ ಎಬ್ಬಿಸ್ತಿರ್ಬೇಕಲ್ಲ ಸಾಲಿ ಸಂಬಂಧ, ನಮಗೂ ಜೀವ ಚೂರು ಚೂರು ಅನ್ನತ್ರಿ.
हो, पहिलीला मम्मी, पहिलीला.
ಮುಕ್ಕೊಂಡು ಮಕ್ಕಳನ್ನ ಎಬ್ಸಾಕ ಮತ್ತೇನು ಮಾಡ್ತೀರಿ ಈಗ, ಆಪ್ಷನ್ನೇ ಇಲ್ಲ. ಮಕ್ಕಳು ಶಾಣೆ ಆಗ್ಬೇಕು, ಮಕ್ಕಳು ಭವಿಷ್ಯ ಚಂದ ಇರ್ಬೇಕಂದ್ರೆ ಮತ್ತೆ ಲಗೂಟ್ ಎಬ್ಬಿಸ್ಬೇಕು, ರೆಡಿ ಮಾಡಿ ಸಾಲಿ ಕಳಿಸ್ಬೇಕು.
मम्मी, मी बी UKGला का पहिलीला होता ना?
ಹೌದಿಲ್ಲಪ್ಪ? ಹ್ಞೂ, ನೀನಂತರೂ ಅವನಕಿನ್ನ ಮುಂಚೆಕ ಓದ್ತಿದ್ದೆ ಸಾಲಿಗೆ.
पहिली.
7 ಗಂಟೆ 10 ನಿಮಿಷ, 7 ಗಂಟೆ 15 ನಿಮಿಷದೊಳಗೆ ರಿಕ್ಷಾ ಬರ್ತಿತ್ತು. 6 ಗಂಟೆ 6:30ಗೆ ಎಬ್ಬಿಸ್ತಿದ್ದೇನೆ ರೀ ಸ್ನೇಹಾಗ ನಾವಾಗ.
दोन वाजले बी तिथं बघ, दोन वाजले बी.
ಹಾಂ,
मम्मी, पहिलीला 11 पासून गेले का सकाळी 7लाच गेले पहिलीला?
ಒಂದನೇತೆ ಎರಡನೇತೆ ಲಾಕ್ಡೌನ್ದಾಗ ಹೋತು. ಎರಡನೇತೆ ಅರ್ಧ ಓದಳ್ರಿ ಸಾಲಿಗ,
मम्मी, हे किती वाजलं?
ಅಂದ್ರೆ ಎಂಡ್ ಟೈಮಿಗೆ ಹೋದಳು.
9:30.
ಆಮೇಲೆ ಮೂರನೇ ತೆಕ್ ಸ್ವಲ್ಪ ಅರ್ಧ ಅರ್ಧ ಸಾಲಿತ್ತು, ಈ ನಾಲ್ಕನೇ ತೆಕ್ ಪೂರ ಐತೆ ನೋಡ್ರಿ.
9:30.
ಲಾಕ್ಡೌನ್ದಾಗ ಎಲ್ಲ ಮಕ್ಳದ್ದು ಅದೇ ಇರ್ಬೇಕು ಹಣೆ ಬರ. ಅದು ಪಾಟಿ ಚೆನ್ನಾಗಿ ಒರ್ಸ್ ಅಂದೆ, ಒರ್ಸಿ ಬ್ಯಾ ನೋಡ್ರಿ ಸದ್ಯಕ್ಕೆ ಇದನ್ನು ಒರ್ಸಿಯಪ್ಪಗ ತಗೋ.
अगं, ते लागत नाही.
लागते 1 2 3 4 लिहायला लागते ते. ते अ आ इ ई ABCD असतेत ना, ह्या पाटीमध्ये कर. 1 2 3 4 असते ना, ಇದ್ರೊಳಗೆ ಬರೀ. ಮೊದಲು ಅವ್ರ ಪಪ್ಪ ಗೊತ್ತಲ್ಲ, ಈ ಥರ ತೊಗೊಂಡು ಬಂದಿದ್ರಿ ಫ್ರೆಂಡ್ಸ. ಪ್ಲೇನ್ ಪಾಟಿ ಬೇಕನ್ನ ಆಮೇಲೆ ಈ ಥರ ತೊಗೊಂಡು ಬಂದಾರ ನೋಡ್ರಿ.
ಟೈಮ್ ಇದ್ದಾಗ ಮೊದಲು ಎಷ್ಟು ಬೆಳ್ಳುಳ್ಳಿ ಸುಲ್ದಿಡ್ತಿದ್ದೀನಿ ರೀ ನಾನು. ಈಗ ಟೈಮ ಅಡ್ಜಸ್ಟ್ ಆಗವಲ್ತು. ಯಾವಾಗ ಬೇಕು ಅವಾಗ ಸುಲ್ಕೊಳೋದು ಮಾಡೋದಾಗೈತೆ. ಅದು ಚಲೋ ಬಿಡ್ರಿ, ಆಗಿಂದಾಗ ಸುಲ್ಕೊಂಡ್ ಮಾಡಿದ್ರೆ ಒಂಥರ ಫ್ರೆಶ್ ವಾತಾವರಣ ಇರ್ತೈತಿ. ಬಟ್ ಎಮರ್ಜೆನ್ಸಿಗೆ.
मम्मी, लसूण सोलाचं नवीन घरी ते कुठलं तर एक असतंय का, घेती का?
ಬೆಳ್ಳುಳ್ಳಿ ಸುಲಿಯೋದು ಏನಾರ ಐತೇನೋ, ಆನ್ಲೈನ್ದಾಗ ಸಿಗುತ್ತೇನೋ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
लसूण सोला तर कठीण झालंय बघ आता तर.
ಉಗುರ ಸುದ್ದಿಲ್ರಿ ನಾನು.
माझे बी नाही.
ಬೆಳ್ಳುಳ್ಳಿ ಸುಲಿದ್ದೆ ಅಂದ್ರ ಊರೇಕ್ ಚಾಲು ಮಾಡ್ಬಿಡ್ತೈತಿ ಉಗುರ ಬಳ್ಳ.
माझे तर ना कसं मी.
ನೀ ಟಮಾಟಿ ತಗೊಂಡೇನು? ಟಮಾಟಿ ತುಟ್ಟಿಗೆ ಅಪ್ಪಿ ಸ್ವಸ್ತಿದ್ದಾಗೂ ತಿಂತಿದ್ದೀನಿ ರೀ, ತುಟ್ಟಿ ಆದಾಗೂ ತಿಂತಾನ. ಅವನಿಗೇನು ಸ್ವಸ್ತಾದ್ರೆ ಏನೇನು, ತುಟ್ಟಿ ಆದ್ರೆ ಏನು, ದಿನ ತಿನ್ನೋದು ಆರಿ ಹುಳ ಬೀಳ್ತಾವ್ರಿ, ಅಷ್ಟು ಸೊರ ಇರಲ್ಲ ಟಮಾಟಿ ನೋಡಿ ತಿನ್ಬೇಕಾ.
मम्मी. मम्मी, मम्मी, शाळा एक नाही सुटत का?
12 ವಸ್ತ ಯಾವಾಗ ಸಾಲಿ ಬಿಡುತ್ತೆ ಮಮ್ಮಿ, ಯಾವಾಗ ಸುಟ್ಟಿ ಕೊಡ್ತ ಮಮ್ಮಿ, ಇದ ಚಿಂತೆ ಇವನಿಗೆ.
5ला.
ಹೌದಿಲ್ಲಪ್ಪ? ಲಗೂಟ್ ಹೇಳೋದೊಂದು ಬಿರಿ ಬಂದೈತ್ರಿ, ಅದು ಒಂದೇ. ಅದನ್ ಬಿಟ್ರೆ ಮತ್ತೆ ಹೇಳತನ ಕಿರ್ಕಿರಿ ಮಾಡ್ತಾನ. ತಂಡ್ಯಾಗ ನಮ್ಗ ಎಚ್ಚರಿಕೆ ಆಗಕ್ ಬ್ಯಾಸರ ಆಗತ್ರಿ.
माझं झोप झालं की मी उठते की.
ಅವ್ನ್ ನಿದ್ದೆ 9, 8:30ಗೆ ನಿದ್ದೆ ಕಂಪ್ಲೀಟ್ ಆಗ್ತದ್ರಿ ಅವ್ನು. ಹೌದಿಲ್ಲಪ್ಪ? ನಾವು 7 ಗಂಟೆ 7:30ಗೆ ಎಬ್ಸಕ್ ಹೋದ್ರ ಯಾಕೆ ಹೇಳ್ತಾನ್ರಿ? ಹೌದಿಲ್ಲಪ್ಪ?
मग केवढं मग मम्मी, मला तुम्ही आंघोळ करून शाळेला पाठवता बघ, तेव्हा मला झोप जाते.
ಏನು? ಹಾ, ಗುಡ್ ಬಾಯ್. ನೋಡ್ರಿ ಎಷ್ಟ್ ಚಂದ ಹೇಳ್ದವ. ನೀ ಜಳಕ ಮಾಡಿ ಸಾಲಿ ಕಳಿಸ್ತಿಲ್ಲ, ನನ್ ನಿದ್ದೆ ಹೋಗ್ಬಿಡ್ತಂತಲ್ಲ. ಒಂದ್ ಉಮ್ಮ ಕೊಟ್ಬಿಡಪ್ಪ. ಶಾನೆ ಅದನ್ರಿ ಬಂಗಾರ ಗುಂಡ. ಆ ಪಾಟಿ ಇಟ್ಟು ಬಿಡದ್ರೊಳಗ. ಕಂಪಾಸ್ ಎಲ್ಲಿ ಇಟ್ಟೆಪ್ಪ?
थांबा.
ಕಂಪಾಸ್ ಅಲ್ಲಿ ಯಾಕೆ ಇಡ್ತಿ?
इथं वरी ठेवले. वॉच आहे त्याच्यामध्ये.
ಈಗ ರಾತ್ರಿ ಈ ಕಡೆ ಒಂದ್ ಆ ಕಡೆ ಒಂದ್ ಇಟ್ಟಿರ್ತಾನ್ರಿ. ಮುಂಜಾನೆ ಎದ್ದು ಗಡಿಬಿಡಿ ಗಡಿಬಿಡಿ ಗಡಿಬಿಡಿ. ನಾ ಎಷ್ಟ್ ಸರಿ ಬ್ಯಾಗ್ನಾಗ ಇಟ್ರು ತೆಗಿಯೋದು, ಅಲ್ಲೊಂದ್ ಇಡೋದು ಇಲ್ಲೊಂದ್ ಇಡೋದು. ಇಟ ಮನಿಯೊಳಗಾದ್ರೂನು ಹುಡ್ಕಾಡಕ ಹಚ್ಚಿ ಬಿಡ್ತಾನ ಬೆಳಗ್ಗೆ ಟೈಮ್ದಾಗ. ಬೆಳ್ಳುಳ್ಳಿ ಸುಲ್ತೇನ್ರಿ. ಈಗ ಶೇಂಗಾ ಸಾರು ಮಾಡಿ ಬಟಾಟಿ.
मम्मी, उद्या मला पोहे करून दे.
ಪೋಹೆ ಮಾಡ್ಲಿ.
उद्या मम्मी, उद्या.
ಹ್ಮ್.
उद्या मग फ्रुट्सला करून दे. शेंगाला देऊ नको सांगू.
ಶೇಂಗಾ ಲಾಡು ನಾಳೆ ಮಾಡ್ತೀನಿ. ದಿನ ಒಂದೊಂದು ಬುತ್ತಿಗಿಡ್ತೀನಿ, ಸಾಲಾಗ ತಿನ್ಬೇಕಾ.
मला भेटू नको, मला आवडत नाही. शाळेवर आल्यावर खा.
ಬರ್ ನಡೀತದ, ಯಾವಾಗಾರ ತಿನ್ನು.
मम्मी.
ಸಾರ್ ಮಾಡ್ತೀನಿ ರೀ. ಬಟಾಟಿ ಕುದಿಯಕ್ಕೆ ಇಟ್ನಿ ಅಂದ್ರ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತ. ಯಜಮಾನ್ರು ಬರ್ನ ಬಿಸಿ ಬಿಸಿ ಚಪಾತಿ ಮಾಡುವಾಗ ಬರ್ತೈತಿ. ಆಮೇಲೆ ಏನ್ ಹೇಳಕ್ ಹೋದ್ನಲ್ಲ, ಸ್ವಲ್ಪ ಕಮೆಂಟ್ಸ್ಗೆ ರಿಪ್ಲೈ ಕೊಡೋದವ್ರಿ, ಮತ್ತೆ ಸಿಗ್ತೀನಿ ನೋಡ್ರಿ. ಸದ್ಯಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಮಿ, ಕರಿಬೇವು, ಟಮಾಟಿ, ಉಪ್ಪು, ಖಾರ, ಅರ್ಶಿನ ಪುಡಿ ಎಲ್ಲ ಹಾಕಿ ನೋಡ್ರಿ. ಇವಾಗ ಚಂದಾಗ ಅದು ಕುದ್ದು ಎಣ್ಣೆ ಬಿಡತ್ತದ ನೋಡ್ರಿ. ನೋಡ್ತಿರ್ಬೋದು ನೀವು.
ಟಮಾಟಿನೂ ಮೆತ್ತಗೆ ಆಗ್ತಾವ್ರಿ. ಸ್ವಲ್ಪ ಈ ಥರ ಮಾಡ್ತೀನಿ ನಾನು, ಎಲ್ಲಿಕಂದ್ರೆ ದಮ್ ದಮ್ಮಾಗ ಹಂಗೆ ಉಳ್ದು ಬಿಡ್ತಾವ, ಅದ್ರ ರುಚಿನೇ ಬರಂಗಿಲ್ಲ ರೀ. ಈಗ ಸದ್ಯಕ್ಕೆ ಈ ಥರ ಶೇಂಗದ ಪುಡಿ ನೆನೆ ಇಟ್ಟಿದ್ನಲ್ಲ, ಅದನ್ನು ಹಾಕ್ಬಿಡ್ತೀನಿ. ಅಂದ್ರೆ ಸಾರು ಚಂದಾಗ ಆಗುತ್ತೆ ರೀ, ಮಂದಾಗ ರುಚಿಯಾಗಿ ಸಾರು ಬರ್ತದೆ ನೋಡ್ರಿ. ಇದಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರಿಗೆ ಆ್ಯಡ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಕುದಿ ಬರಲಿ ರೀ. ಬಟಾಟಿ ನೋಡ್ರಿ, ತೊಳೆದು ಸಿಪ್ಪೆ ಎಲ್ಲ ಸುಲಿದು ಈ ಥರ ಕಟ್ ಮಾಡಿ ನೋಡ್ರಿ ಸಣ್ಣ ಸಣ್ಣದಾಗಿ. ಜಾಸ್ತಿ ದಪ್ಪ ಕಟ್ ಮಾಡಿದ್ರೆ ಕುದಿಯೋಕೆ ಟೈಮ್ ಭಾಳ ಹಿಡಿತದ್ರಿ. ಸ್ವಲ್ಪ ಇವಾಗ ಕುದಿ ಬರ್ತದ ಅನ್ನೋ ಟೈಮ್ದೊಳಗೆ ಎಲ್ಲ ಬಟಾಟೆ ಕಟ್ ಮಾಡಿದ್ದನ್ನು ಹಾಕಿಬಿಡ್ತೀನಿ ರೀ. ಸೊ ಕಟ್ ಆಗ್ಯಾವು. ಮತ್ತು ಸ್ವಲ್ಪ ತಿರುಗಿಸಿದ್ನಪ್ಪ ಅಂದ್ರೆ ಎಲ್ಲ ಬಿಡಿ ಬಿಡಿಯಾಗಿ ಕುದೀತಾವೆ ನೋಡ್ರಿ. ಸಖತ್ತೆ ಕಾಣಕತ್ತೈತಲ್ಲ ಸಾರ, ಟೇಸ್ಟ್ನು ಹಂಗೆ ಇರುತ್ತೆ ನೋಡ್ರಿ. ಇದು ಸಣ್ಣ ಉರಿಟ್ಟ ಕುದಿಸ್ಬೇಕ್ರಿ ನೋಡ್ರಿ. ಎಲ್ಲ ಬಿಡಿ ಬಿಡಿ ಆದವು ಈ ಸದ್ಯಕ್ಕೆ ಬಟಾಟೆ. ಇದು ಸ್ವಲ್ಪ ಸಣ್ಣ ಉರಿಟ್ಟು ಕುದಿಸ್ತೀನಿ ನೋಡ್ರಿ. ಇಲ್ಲೇ ಬಿಡಿಸಾಕ್ಬೇಕಾಗಿತ್ತು, ಒಮ್ಮೊಮ್ಮೆ ಅರ್ಜೆಂಟ್ನಾಗ ಹಾಕ್ಬಿಡ್ತೀನಿ ರೀ. ಈ ಥರ ಮಾಡಿದ್ರೆ ಬಿಟ್ಕೊಂಡ್ಬಿಡ್ತಾವೆ ತಾವ ನೋಡ್ರಿ. ಇದು ಈ ಸದ್ಯಕ್ಕೆ ಕುದಿಲ್ರಿ, ಸಣ್ಣ ಉರಿಟ್ಟ ಕುದಿಸ್ತೀನಿ. ಬರ್ರಿ ಸದ್ಯಕ್ಕೆ ನೋಡ್ರಿ, ಸುಡು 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 ಸಾರಿ ವಿತ್ ಪಲ್ಯ ಎರಡೂ ಅನ್ಬೋದು. ಹೆಂಗಾಗ್ಯದ್ರಿ ರಸ ಬಟಾಟೆ?
ಚಲೋ ಆಗೈತೆ.
ಬಟಾಟೆ ಎಲ್ಲ ಕಲಸ್ ಮಾಡಿದ್ರಿ ಅವ?
ನಾವು ಒಲ್ಲಂದ ಬಟಾಟೆ.
ನೀವು ಹಾಕಿಲ್ಲ, ನಾ ಕಲಸ್ ಮಾಡ್ಯಾನ ಅಂತೀನಿ, ಅದು ಏನು ಕಾಣಿಸವಲ್ತಲ್ಲ ಅದಕ್ಕೆ.
ए बा.
ಹಾ, ಇಡು ಅಲ್ಲಿ.
बटाट्याची भाजी केलती. भात आणि बटाट्याची भाजी लय मस्त झालत ते. माहिती आहे का तुला?
हे बी आहे.
ಇವತ್ತು ಮಾಡ್ಬೇಕಂದೆ ಮಳೆನೇ ಬತ್ತಲ್ಲ ಚಂತನ. ಜರ ಮುಂಜಾನೆ ನೋಡಿ ಸ್ವಲ್ಪ ಬಿಸಿಲು ಬಿದ್ದಂಗೆ ಆಯ್ತು ರೀ. ನಾ ಅದಕ್ಕೆ ಮತ್ತು ನೀರು ಕಸಿದ್ನಲ್ಲ, ಒಳ್ಳೆ ಏನಾರ ರೆಸಿಪಿ ಮಾಡ್ಬೇಕಂದೆ ಮಳೆನೇ ಚಾಲೂ ಆತ್ಲ.
मम्मी, चुलीवर तू ते एकदा राईस आणि पनीर भाजी आणि ते 10 रोटीवर असं काढत होती का एक एक, त्याला चपातीला काय म्हणतात?
ರುಮಾಲಿ ರೊಟ್ಟಿ.
हा, ते लय छान केलती तू. करायचं का मम्मी पुढच्या रविवार?
करू मग.
ಹ್ಞೂ, ಮಾಡಮ್ಮು. ಈ ಸದ್ಯಕ್ಕೆ ನೋಡ್ರಿ, ಬರ್ರಿ ಊಟ ಮಾಡೋಣಂತ.
पप्पी.
ಇವತ್ತು ರಾತ್ರಿ ನಿಮ್ಮ ಮನೆಗೆ ಏನು ಊಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ, ಏನು ಅಡುಗೆ ಮಾಡಿರಿ ಅಂತೇಳಿ. ಏನು ಪಿಲೆ?
चपातीला तांदूळ असतंय की?
ಹಾಂ, ಏನಪ್ಪ?
हॉटेलमध्ये चपाती तांदूळ असतंय की ग?
ಊಟ ಮಾಡು ಮೊದಲೇ, ಊಟ ಮಾಡು. ನೋಡ್ರಿ ಸದ್ಯಕ್ಕೆ ಅವ್ರ ಪಪ್ಪ ಇಬ್ಬರು ಕಡೆಯಿಂದ ಕಾಲು ತುಳಿಸ್ಕೊಳಕತ್ತಾರ. ನಿಂತು ನಿಂತು ಅವ್ರಿಗೆ ಪಾಪ ಕಾಲು ಹರಿದಿರ್ತಾವ್ರಿ ಅಂಗಡಿ ಒಳಗೆ. ಸೊ ಕಸ್ಟಮರ್ಗೆಲ್ಲ ಎಲ್ಲ ಡಿಸೈನ್ಗಳು ತೋರಿಸಿ ತೋರಿಸಿ ನಿಂದ್ರಬೇಕಲ್ರಿ. ಫ್ರೀ ಇದ್ದಾಗ ಸ್ವಲ್ಪ ಕುಂಡಿರ್ತಾರ, ರೆಸ್ಟ್ ತೊಗೊಂತಾರ ಸೈಡಿಗೆ ಹೋಗಿ. ಗರ್ದಿ ಐತೇನ್ರಿ ದುಕಾನ? ಇಲ್ಲ.
ನಿಂತು ಕೆಲಸ ಮಾಡೋದು ಸ್ವಲ್ಪ ಇದನ್ನ ನೋಡ್ರಿ. ಆದರೂ ನಾವು ಗ್ರೇಟ್ ಹೆಣ್ಮಕ್ಳು, ಗ್ಯಾಸ್ ಕಟ್ಟಿ ಮೇಲೆ ನಿಂತು ಎಷ್ಟು ಕೆಲಸ ಮಾಡ್ತೀವಲ್ರಿ. ಜಾಸ್ತಿ ನಮ್ಗೆ ಅಡುಗೆ ಮನೆ ಕೆಲಸ ಇರೋದ್ರಿಂದ ನಾವು ನಿಂತ ಮಾಡೋದ್ರಿಂದ ನಾವು ಗ್ರೇಟ್ ನೋಡ್ರಿ. ಆದ್ರೆ ನಮ್ಮ ಸೇವೆ ಮಾಡೋಕೆ ಯಾರೂ ರೆಡಿ ಇರಲ್ಲ, ಯಾಕಂದ್ರೆ ನಾವು ಮನ್ಯಾಗ ಇರ್ತೀವಿ, ಹೊರಗೂ ಕೆಲಸ ಮಾಡಲ್ಲ. ಸೊ ಹಾಸಿಗೆ ಅಂತೂ ಆಸೆ ಐತ್ರಿ.
कुठं पाहिजे इथे पप्पा?
ಸೊ ಬರ್ರಿ, ಇವಾಗ ಒಂಚೂರು ಮಾತಾಡ್ಬೇಕು ನಿಮ್ಮ ಜೊತೆಗೆ.
इथे बघ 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 बघ.
ಊಟದೆಲ್ಲನೂ ಆಯ್ತು ನೋಡ್ರಿ. ಅವ್ರ ಪಪ್ಪ ಮಕ್ಕಳು ಗುದ್ದಿ ಮೇಲೆ ಆಡಕತ್ತಾರ.
अप्पो कुमार
ನಮ್ಮ ಹಣೆ ಬಾರ ನೋಡ್ರಿ ಹೆಂಗೈತಿ, ಯಾರು ನಗ್ಬಾಡ್ರಿ. ಎರಡು ಕಡೆ ಸೇಮ್ ಹರಿದೈತಿ ನೋಡ್ರಿ. ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ. ಒಂದು ವೇಲ್ ತಗೊಳ್ಬೇಕು ವೈಟ್ ಕಲರ್ ಅಂತೇಳಿ ಎಷ್ಟು ದಿನ ಕಟ್ಪಟ್ಟಿ ಬಿಡಾಕತ್ತೀನಿ. ಹೋಗ್ತೀವಿ, ತರ್ಬೇಕಂತ ಅನ್ಕೋತೀವಿ, ಅದು ಬೇರೆನೇ ಯಾವ್ದಾರು ತೊಗೊಂಡ್ಬಿಡ್ತೀವಿ, ಹೋಲ್ಬಿಡು ಮತ್ತೊಂದು ಸರಿ ತೊಗೊಂಡ್ರೆ ಆಯ್ತಂತ ಅನ್ಕೋತೀನಿ.
पप्पे दीदी हे बघ, पप्पा बोट असं गेलंय तर तर आउट हे बघ, हे बघ पप्पा बोट असं केलंय आउट, असं बी केलं आउट.
ಮತ್ತೆ ಹೋಗ್ತೀನಿ, ಇಲ್ಲ ಇವತ್ತು ಏನು ಯಾಕೆ ಆಗಲ್ಲಕ್ಕ, ಒಟ್ಟು ಒಂದು ವೇಲ್ ತೊಗೊಂಡ ಬಿಡ್ಬೇಕಂತ ನಿರ್ಧಾರ ಮಾಡಿ ಹೋಗಿರ್ತೀನಿ. ಅಲ್ಲಿ ಹೋದ್ಮೇಲೆ ಮರ್ತು ಬಿಡ್ತೀನಿ. ಒಟ್ಟು ಏನು ಯಾಕಾಗಲ್ಲಕ್ಕ, ಒಂದು ಒಳ್ಳೆ ವೇಲ್ ತೊಗೊಳೋವಂಥ ಟೈಮ ಕೂಡೇ ಬರವಲ್ತು.
हा
ಫುಲ್ ಪ್ಲೇನ್ ವೈಟ್ನಾಗ ತೊಗೋಬೇಕಂತ ಅನ್ಕೊಂಡಿನ್ರಿ. Plain white, plain white veil, plain white leggings, top ಯಾವುದಾದ್ರೂ ಹಾಕೊಂಡಿರ್ತೀನಲ್ರಿ, ಅದಕ್ಕೆ ಮ್ಯಾಚ್ ಆಗಿಬಿಡ್ತೈತಿ. ಹಾಗಾಗಿ ಆಮೇಲೆ ಇದು ನಡಿತೈತ್ರಿ.
पप्पा
ಇದು ಏನು ಮಾಡ್ತೀನಿ ಅಂದ್ರೆ ಇಷ್ಟು ಕಟ್ ಮಾಡಿಬಿಡ್ತೀನಿ. ಇದನ್ನು ಕಟ್ ಮಾಡಿ ದಂಡಿಗೆಲ್ಲ ಹೊಲಿಗೆ ಹಾಕೊಂತೀನಿ. ಇದು ನನಗೆ ಡೈಲಿ ನನಗೆ ತಲೆ ಕಟ್ಕೊಂಡು ಹಾಕ್ರಿ. ಇದು ಫುಲ್ ಮೆತ್ತಗೈತಿ. ಮೊನ್ನೆನೇ ನಮ್ಮವ್ವ ಬೈದಾಳ.
नख नाही आहे का मला?
ಯಾಕೆ ಬೈದಾಳ ಅಂತಂದ್ರೆ ಫುಲ್ಲ ಮುಪ್ಪ ವಸ್ತ ಆಗತನ ಯೂಸ್ ಮಾಡಿಬಿಟ್ಟು ಬಿಡವ, ಮೆತ್ತಗ ಬಿಡ್ತಿದ್ದೆ ನಿನ್ನ ಕೈಯಾಗ ವೇಲ್ ಅಂತೇಳಿ. ದಿನ ನನಗಿದು ಕಟ್ಕೊಳ್ಲಿಕ್ಕಪ್ಪ ಅಂತಂದ್ರೆ ಒಟ್ಟ ನಿದ್ದಿನ ಹತ್ತಂಗಿಲ್ರಿ.
ಮಾವ ಫಸ್ಟ್ ಮಾಡು.
ಕಿವಾಗ ಗಾಳಿ ಹೋದಂಗೆ ಆದಂಗಾಗಿ ಸಿಕ್ಕಾಪಟ್ಟೆ ಇದಾಗ್ಬಿಡ್ತದೆ.
कभी भी
ए तू कर रे इकडे.
ತುರ್ಬ ಕಟ್ಕೊಂಡಿರ್ತೀನಲ್ರಿ, ಈ ಥರ ಬಿಚ್ಚನ ತಿಂಡಿ ಕೊಟ್ಟಂಗೆ ಆದಂಗೆ ಆಗ್ತದೆ. ಹಂಗಾಗಿ ಆ ಥರ ಸ್ವಲ್ಪ ಮನ್ಸು ಮಾಡ್ದಂಗೆ ಮಾಡಿಕೊಂಡು ಜಡಿ ಹಾಕೋತೀನಿ ರೀ ನೈಟ್.
ಎಷ್ಟು
ಜಡಿ ಹಾಕೊಂಡು ಇದನ್ನು ಕಟ್ಕೊಂಡ್ಬಿಟ್ನಪ್ಪ ಅಂದ್ರೆ ಮುಂಜಾನೆ ಹೇಳೋತನ ಜಪ್ಪನಂಗಿಲ್ರಿ.
किती पाय.
ಅದ್ರಾಗ ಈ ಮಳೆಗಾಲದಾಗ ಅಂತೂ ಈ ಥರ ಸ್ವಲ್ಪ
पप्पा सीधा झोपा,
ಕಟ್ಕೊಂಡೇ ಕಂಪಲ್ಸರಿ ಕಟ್ಕೊತೀನಿ ರೀ.
झोपा तर झोपा, तुम्ही सांगते.
ಬ್ಯಾಸ್ಗೆಗೂ ನಾನು ಬಿಟ್ಟಿಲ್ಲ, ಬಟ್ ಅದು ರೂಢಿ ಬಿದ್ದುಬಿಟ್ಟೈತಿ ಮನೆಗೆ ಬಂದ್ಮ್ಯಾಗ.
पप्पा सीधा झोपा,
ಹಳೆ ಮನೆಗಿದ್ದಾಗ ಈ ಥರ ರೂಢಿ ಕಡಿಮೆ ರೀ, ಇರಲಿಲ್ಲ.
सीधा झोपा.
मारा हो मार तुला.
ಆಮ್ಯಾಗ ಮೊನ್ನೆ ನಾನು PCOD ಬಗ್ಗೆ ವಿಡಿಯೋ ಹಾಕಿದ್ ನೋಡ್ರಿ. ಸುಮಾರು ಜನರು ಒಳ್ಳೊಳ್ಳೆ ರೀತಿಯಾಗಿ ಕಮೆಂಟ್ ಮಾಡಿರಿ, ಸಾಕಷ್ಟು ಸ್ಫೂರ್ತಿ ಅನ್ನೋ ಥರ ನನಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿರಿ. ಎಲ್ಲರಿಗೂ ಕೂಡ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
पप्पा दीदी मारायला लागली आहे.
तू पण मार इकडं.
ಕೆಲವ್ರಂತರೂ ಅದೇನು ದೊಡ್ಡ ಸಮಾಚಾರ ಅಂತ ಅನ್ಸಂಗಿಲ್ರಿ, ಭಾಳ ತಲೆ ಕೆಡ್ಸೋಣಕ್ಕೆ ಹೋಗ್ಬಿಟ್ರಿ ಅಂತೇಳಿ ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಅಭಿಪ್ರಾಯನ ನಿಮ್ಮ ಬಗ್ಗೆ ತಿಳಿಸಿರಿ.
मुक्का मार दूंगा ना अगर मुक्का मारूंगा ना तो बंद हो जाता, हवा निकल जाएगा.
ಆಮೇಲೆ ನಿಮ್ಮ ಫ್ಯಾಮಿಲಿ ಒಳಗೂ ಯಾರಿಗೆಲ್ಲ ಆ ಥರ ಆಗೈತಿ ಅದನ್ನು ಕೂಡ ನೀವು ಹೇಳಿ ನನಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿರಿ.
वही देख, मैं तेरे ऊपर गिर गया ना.
ಮರ್ತಿ ಏ ಸ್ನೇಹ, ಸ್ವಲ್ಪ ಬಟ ಬಟ ಮಾಡೋದು ಬಂದ್ ಕರ್, ಒಟ್ಗರಿ ಬೇಡ ಜರ ಮುಕ್ಕೋರಿ, ಸದ್ಯಕ್ಕೆ ಟೈಮ್ ಆಗಿಲ್ಲ.
ओ
ಮುಂಜಾನೆ ಏನಂದ್ರೆ ಹೇಳಲ್ಲ ನೀವು.
ಮುಕ್ಕೋತೀರೇನೀಗ? ಸೈಲೆಂಟ್ ಆಗ್ಬೇಕು ನೋಡ. ಬೆದರ್ಸ್ಲಿಕ್ಕೆ ಅವ್ರ ಮಾತೇ ಕೇಳಂಗಿಲ್ರಿ ಸದ್ಯಕ್ಕೆ. ನಾನೇ ಏನೋ ಒಂದು ಮಾತಾಡ ಬರೋದೊಳಗೆ ಏನೋ ಒಂದೊಂದು ಸರಿ ಮಾತುಗಳು ಮಿಸ್ಟೇಕ್ ಆಗ್ತಾವ, ದಯವಿಟ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ. ಒಮ್ಮೆ ಪ್ರೆಷರ್ ಆದಂಗೆ ತಲೆಗೆ ವ್ಯಾಪದಂಗೆ ಆಗ್ಬಿಡ್ತೀರಿ ನನಗೆ.
ಆವಾಜ್ ಬಂದ್ ಕರ.
ಆಮ್ಯಾಗ ಅದೇ PCOD ಬಗ್ಗೆ ಸಾಕಷ್ಟು ಜನರು ಧೈರ್ಯ ತುಂಬಿರಿ.
तिकडे
ನನಗೂ ಇವತ್ತು ಒಂಚೂರು ಅದು ಉರಿತದೇನ್ರಿ, ಅದು ಉರಿ ಅನ್ನೋದು ಒಳಗಡೆ ಈ ಕಡೆ ಜಾಸ್ತಿ ಉರಿ ಅನ್ನಂಗೆ ಅನಿಸ್ತಿತ್ತು.
ಇಲ್ಲೇ आवाज बंद कर ನಮ್ಮ.
ಹಂಗಂದ್ರೆ ಈ ಸದ ಹಿಂಗತ್ತೆ ಹಿಂಗೆ ಕಾಲು ಹಿಂಗೆ ಈ ಕಾಲು ಇರುತ್ತೆ ನೋಡ್ರಿ, ಈ ಒಂದು ಪಾರ್ಟ ಇಲ್ಲಿ ಹಿಂಗತ್ತೆ ಹತ್ತಿತ್ತಂದ್ರೆ ಅದು ಜಾಸ್ತಿ ಚೂರು ಚೂರು ಅನ್ನಂಗೆ ಇನ್ನೂ ಅಂತೈತಿ. ಬಟ್ ಈ ಥರ ಆರಾಮ್ಸೆ ಹಿಂಗೆ ಕೂತ್ನಪ್ಪ ಅಂದ್ರೆ ಸ್ವಲ್ಪ ಕಡಿಮೆ ಅಂತ ಅನಿಸ್ತೈತಿ. ಯಾರಿಗೇ ಆಗಲ್ಲಕ್ಕ, ಎಲ್ಲರಿಗೂ ಕೂಡ ಜೀವನ ಅಂತಂದ್ರೆ ಎಲ್ಲರಿಗೂ ಅಷ್ಟೇ. ನೋವು ಅಂತಂದ್ರೆ ಅದು ಸಣ್ಣದೇ ಇರ್ಬೋದು, ದೊಡ್ಡದೇ ಇರ್ಬೋದು. ಆನೆಗೆ ಆನೆ ಭಾರ ಹೆಚ್ಚಾರ, ಇರ್ಬಿಗೆ ಇರ್ವಿ ಭಾರ ಹೆಚ್ಚಾಗಿರ್ತೈತಿ. ಇರ್ವಿ ಕಡಿದ್ರೂ ಅದೇ ನೋವು ಆಗ್ತದೆ. ಒಂದು ಸ್ಟಿಚ್ ಬಿದ್ರೂ ಕೂಡ ನೋವು ನೋವೇ ಇರ್ತೈತಿ. ನೋವಿನೊಳಗೆ ಏನು ದೊಡ್ಡದು ಸಣ್ಣದು ಅಂತ ಯಾರಿಗೂ ಇರಂಗಿಲ್ಲ. ಎಲ್ಲರ ಜೀವನವೂ ಕೂಡ ಅಷ್ಟೇ ನೋಡ್ರಿ. ಯಾರಿಗೇ ಆಗಲ್ಲಕ್ಕ, ನೆಗ್ಲೆಕ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆ ವಿಡಿಯೋದೊಳಗೂ ಅದೇ ಹೇಳೇನಿ. ಆದ್ರೆ ನಾನು ಎಲ್ಲರಿಗೂ ಕಮೆಂಟ್ಗಳಿಗೆ ರಿಪ್ಲೈ ಕೊಟ್ಟೀನಿ. ಬಟ್ ನಾನು ವಿಡಿಯೋದೊಳಗೆ ಹೇಳ್ಕೊಬೇಕನ್ನಂಗೆ ಅನಿಸಿತ್ತು. ಭಾಳಷ್ಟು ಪಾಸಿಟಿವ್ ಎನರ್ಜಿ ತುಂಬಿರಿ. ಎಲ್ಲರಿಗೂ ಕೂಡ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಕಮೆಂಟ್ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ, ಜೊತೆಗೆ ಧೈರ್ಯನೂ ಬಂದೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಏನೇನು ಸಿಂಟಮ್ಸ್ ಆಗ್ತಿದ್ವು ನೋಡ್ರಿ, ಅದನ್ನೆಲ್ಲ ಯೂಟ್ಯೂಬ್ದಾಗ ಸರ್ಚ್ ಮಾಡಿದಾಗ ಅದ್ರಾಗ ಬೇರೆ ಬೇರೆ ಆದಂಥ ಒಂದು ಹಿಂಗಾಗುತ್ತಾ ಹಂಗಾಗುತ್ತಾ ಈ ಥರ ಸಿಂಟಮ್ಸ್ಗೆ ಈ ಏನೇನೋ ಒಂಥರ ಅದು ಕೆಟ್ಟ ಕೆಟ್ಟ ಸಮಾಚಾರಗಳು ಅದ್ರೊಳಗೆ ನೋಡಕತ್ಬಿಟ್ನಲ್ಲ. ಹಂಗಾಗಿ ತೀರಾ ತೀರಾ ನನಗೆ ಹೆದರಿಕೆ ಬಂದಂಗೆ ಆಗ್ಬಿಟ್ಟಿತ್ತು. ನಮ್ಮ ರೇಣುಕಾ ಸಿಸ್ಟರ್ ಅವರು ಅಂದ್ರೆ ಎಲ್ಲ ವಿಡಿಯೋ ಆ ಥರ ನೋಡಕ್ಕೆ ಹೋಗ್ಬೇಡ್ರಿ, ಅದೇನು ರಿಯಲ್ ಇರಂಗಿಲ್ಲ, ನಮ್ದೇನೋ ಬೇರೆ ಸಿಂಟಮ್ಸ್ ಇರ್ತಾವೆ, ಅದಕ್ಕೆ ಏನೇನೋ ಒಂದೊಂದು ಲಿಂಕ್ ಆಗಿಬಿಟ್ಟಿರ್ತಾವ, ಬಟ್ ಅದು ರಿಯಲ್ ಇರಂಗಿಲ್ಲ. ಅದನ್ನ ನೋಡಿದ್ರೆ ಇನ್ನೂ ಹೆಚ್ಚಿಗೆ ನಮಗೆ ಇದಾದಂಗೆ ಆಗುತ್ತೆ. ಅದನ್ನ ನೋಡೋದಕ್ಕಿಂತ ಸುಮ್ಮನೆ ಡಾಕ್ಟ್ರ್ ಹತ್ರ ಹೋಗಿ ಸಜೆಷನ್ ತೊಗೊಂಡು ಟ್ರೀಟ್ಮೆಂಟ್ ತೊಗೊಂಡಿದ್ದೆ ಬೆಟರ್ ಅಂತೇಳಿ ನನಗೂ ಅದು ಒಳ್ಳೇದೇ ಅಂತ ಅನಿಸಿತ್ತು. ಆದರೂ ನಮ್ಗೆ ಹೋಗೋವರೆಗೂ ಸಮಾಧಾನ ಇರಂಗಿಲ್ಲ, ನಮ್ಮ ಶರೀರದಾಗ ಈ ಥರ ಎಲ್ಲ ಆಗ್ತದಲ್ಲಪ್ಪ ಅಂತೇಳಿ ಅದನ್ನೆಲ್ಲ ನೋಡಕ್ಕೆ ಹೋದ್ರೆ ಅದು ನಮ್ಗೆ ಉಲ್ಟಾ ಹೆಚ್ಚಿಗೆನೇ ತೊಂದರೆ ಆಗ್ಬಿಡ್ತಾವ. ಮತ್ತು ಅದು ತಪ್ಪು ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಬಟ್ ಏನೇ ಇರಲ್ಲಕ್ಕ, ಎಲ್ಲರಿಗೂ ಕೂಡ ಆರೋಗ್ಯ ಅನ್ನೋದು ಈಗಿನ ಕಾಲದಾಗ ಭಾಳ ಇಂಪಾರ್ಟೆಂಟ. ಎಲ್ಲ ಟೈಮ್ದಾಗೂ ಎಲ್ಲ ಕಾಲದಾಗೂ ಭಾಳ ಇಂಪಾರ್ಟೆಂಟ. ಬಟ್ ಅವಾಗಿಂದ ಜನ್ರೇಷನ್ ಬೇರೆ ಇತ್ತು. ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ತಾಯಂದಿರು ಕೂಡ ಬೆಟರ. ಅವರು ಅವಾಗ ಅವರ ಒಂದು ಚೈಲ್ಡ್ಹುಡ್ನೊಳಗೆ ಒಳ್ಳೆ ಒಳ್ಳೆ ಆಹಾರಗಳನ್ನ ಊಟ ಮಾಡುವಂಥವ್ರು. ಬಟ್ ಇವಾಗ ನಮ್ಕಿನ್ನ ನಮ್ಮ ಮಕ್ಳಿಗೂ ಕೂಡ ನಮ್ಮದು ಫುಡ್ ಏನಿತ್ತು ನೋಡ್ರಿ, ನಾವು ಚಿಕ್ಕ ವಯಸ್ಸಿನಾಗಿಂದು ಫುಡ್ ಇನ್ನು ಮುಂದೆ ನಮ್ಮ ಮಕ್ಳಿಗೆ ಸಿಕ್ಕಿಲ್ಲ. ಎಲ್ಲ ಹೆಂಗೆ ಕಾಲ ಬದಲಾಗ್ತೈತಿ ಹಂಗಂಗೆ ಎಲ್ಲ ರೀತಿಯಿಂದನೂ ಈಗಿಂದ ಆಹಾರ ಪದ್ಧತಿ ಹೆಂಗೆ ಐತೆ ಅನ್ನೋದು ನಿಮ್ಗೆ ಗೊತ್ತಿರುವಂಥ ವಿಷಯ. ಹಾಗಾಗಿ ಬಟ್ ಅವಾಗೆಲ್ಲ ಆರೋಗ್ಯ ಚಲೋ ಇರ್ತಿತ್ತು, ದುಡ್ಡು ಇರ್ತಿರ್ಲಿಲ್ಲ ಮಂದಿ ಬಲ್ಯಕ, ಊಟಕ್ಕೂ ಪರದಾಡ್ತಿದ್ರು. ಈಗಿನ ಕಾಲದಾಗ ಎಲ್ಲರಿಗೂ ಊಟ ಅನ್ನೋದು ಸಿಗಕತ್ತದ, ಬಟ್ ಆರೋಗ್ಯ ಅನ್ನೋದು ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತೆ ನೋಡ್ರಿ. ಏನು ಮಾಡೋಕ್ಕಾಗಂಗಿಲ್ಲ ಫ್ರೆಂಡ್ಸ್. ಆದ್ರೂ ಇರೋದ್ರೊಳಗೆ ಸ್ವಲ್ಪ ನಾವು ನಮ್ಮನ್ನು ಕೇರ್ ಮಾಡಿಕೊಂಡು ನಾವು ಒಬ್ಬರು ಅಸ್ತವ್ಯಸ್ತ ಆದ್ವಂದ್ರೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಅದು ಪ್ರಾಬ್ಲಮ್ಮೇ ಆಗುತ್ತೆ ರೀ. ಇವಾಗ ನಾವು ಒಂಚೂರು ಮುಕ್ಕೊಂಡೆ ಅಂದ್ರೆ ನಮ್ಮ ಮನೆಯವ್ರಿಗಾಗಿರ್ಬೋದು, ನಮ್ಮ ಮಕ್ಕಳಿಗಾಗಿರ್ಬೋದು, ಎಲ್ಲರಿಗೆ ಎಷ್ಟು ಪ್ರಾಬ್ಲಮ್ ಆಗ್ತದೆ. ನಮ್ಮನ್ನು ನೋಡೋಕೆ ಅವ್ರಿಗೆ ಆಗಂಗಿಲ್ಲ. ನಾವು ಅವ್ರ ಟೈಮಿಗೆ ಅವ್ರ ಕೆಲ್ಸಗಳನ್ನ ಮಾಡ್ಕೊಳ್ಲಿಕ್ಕಪ್ಪ ಅಂದ್ರು ನಮಗೂ ಒಂಥರ ಏನೋ ಅದು ಅನ್ಕಂಫರ್ಟಬಲ್ ಫೀಲ್ ಆಗ್ತೈತಿ. ನಾವು ಮಕ್ಕೊಂಡ್ರು ಇಲ್ಲಪ್ಪ ಒಂದು ಸಣ್ಣ ಸಣ್ಣ ಕೆಲ್ಸಕ್ಕೂ ನಾವು ಅವ್ರ ಮೇಲೆ ಡಿಪೆಂಡ್ ಆಗಿರ್ಬೇಕಲ್ಲಪ್ಪ, ಅವ್ರಿಗೆ ಯಾಕೆ ಕೆಲಸ ಹಚ್ಬೇಕಪ್ಪ, ನಾವು ಆರಾಮಿದ್ವಪ್ಪ ಅಂದ್ರೆ ನಾವು 10 ಮಂದಿಗೆ ಮಾಡಾಕುವಂಥ ಒಂದು ಎನರ್ಜಿ ನಂಬಲ್ಯಾಕಿರ್ತೈತಿ. ನಾವ ಮಲ್ಕೊಂಡ್ವಿಪ್ಪ ಅಂತಂದ್ರೆ 10 ಗಂಟೆ ಆದರೂ ಒಂದು ಕಪ್ ಚಹಾ ಮಾಡಿಕೊಂಡು ಕುಡಿಯುವಂಥ ಒಂದು ಎನರ್ಜಿ ನಮ್ಮಲ್ಲೇ ಇರಂಗಿಲ್ಲಪ್ಪ ಅಂತಂದ್ರೆ, ಸೊ ನಾವು ಏನೋ ಒಂದು ಅದು ಯಾವ ಥರ ಫೀಲ್ ಹೇಳ್ಕೋಬೇಕು ಗೊತ್ತಾಗಂಗಿಲ್ಲ. ಬೇರೆ ಬೇರೆನೇ ಅದು ಏನಂದ್ರೆ ವಿಚಾರಕ್ಕೆ ದಾರಿ ಮಾಡಿಕೊಟ್ಬಿಡ್ತೈತಿ. ಎಲ್ಲರಿಗೂ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಜಾಸ್ತಿ ಹೇಳ್ಕೋಬೇಕೇ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲರಿಗೂ ಆರೋಗ್ಯವೇ ಭಾಗ್ಯ ಅನ್ನಂಗೆ ಆರೋಗ್ಯವನ್ನು ನೀವು ಕಾಯ್ಕೋರಿ. ನಾನು ಕೂಡ ಇವಾಗ ಡಾಕ್ಟರ್ ಏನು ಹೇಳಕತ್ತಲ್ಲ ಅದು ಎಲ್ಲಾನು ಫಾಲೋ ಮಾಡಕತ್ತೀನಿ.
काय होत नाही ना, असं केलं आता.
ಜೊತೆಗೆ ಬೆಳಗ್ಗೆ ಇವಾಗ ರೂಟೀನ್ ಚೇಂಜ್ ಆಗೈತ್ರಿ. ಮೊದ್ಲಿನ್ಕಿನ್ನ ಇವಾಗಿನ ಲೈಫ್ ಈ ಥರ ಅದು ಲೈಫ್ ಸಿಗಂಗಿಲ್ಲ. ಪಿಲ್ಲು ಸಾಲಿಗೆ ಹಾಕಕ್ಕಿನ್ನ ಮುಂಚೆಗೆ ಏನು ಲೈಫ್ ಇತ್ತಲ್ಲ, ಇವಾಗ ಆ ಲೈಫ್ ಸಿಗಲ್ಲ. ಯಾಕೆ ಹೇಳ್ರಿ, ಅವಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬೆಳಗ್ಗೆ ಏಳೋದು ಲೇಟ್ ಆದ್ರೂ ನಡೀತಿತ್ತು.
हे बघ मला गुंडल.
ಯಾಕಂದ್ರೆ ಯಜಮಾನ್ರು 9:30ಗೆ ಹೋಗ್ತಿದ್ರು, ಸ್ನೇಹ 11:30 11:45ಕ್ಕೆ ಸಾಲಿಗೆ ಹೋಗ್ತಿದ್ಲು. ಇವಾಗಿಲ್ರಿ, ನಾನು ಎನಿ ಟೈಮ್ ನಾನು 6 ಗಂಟೆ ಇಲ್ಲ 6:30 ಒಳಗೆ ಎದ್ದು ಬಿಡ್ಬೇಕು.
पप्पी किती असं केली पप्पी, किती असं केली बाबा बोट
ಎದ್ದು ರೂಟೀನ್ ಎಲ್ಲ ಚಾಲು ಮಾಡ್ಕೋಬೇಕು. ಸ್ವಲ್ಪ ಎದ್ದು ಒಂದು 10 ನಿಮಿಷ ಇಲ್ಲೇ ವಾಕ್ ಮಾಡ್ತೀನಿ ರೀ. ಆಮೇಲೆ ಒಂಚೂರು ಬಿಸಿ ನೀರು ಕುಡಿತೀನಿ. ಟೈಮ್ ಇತ್ತು ಅಂತಂದ್ರೆ ಮೊದಲ ಬಿಸಿ ನೀರು ಕುಡಿತೀನಿ.
बरं पप्पी जर तुम्हाला बोट मोडलेला आवाज आला तर भीतीचा बोट मोडलेला आवाज आला तर मला गेमचा कुठल्या गेला तर माझा बोट तर बोट तिथं मोडलेला आवाज आला तर तुम्ही मला गेम लावा.
ಇಲ್ಲಿಕಂದ್ರೆ ಪಿಲ್ಲು ಸಾಲಿಗೆ ಹೋದ್ಮ್ಯಾಗ ಒಂದು ಸ್ವಲ್ಪ ಹೊತ್ತಾದ್ಮ್ಯಾಗ ಮತ್ತು 8, 8:10 ನಿಮಿಷ, 8:05 ನಿಮಿಷಕ್ಕೆ ಈ ಥರ ಕುಡಿದು ರೂಟೀನನ್ನು ಚಾಲು ಮಾಡ್ಕೊಳಕತ್ತೀನಿ. ಹಾಗಾಗಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಜಾಸ್ತಿನೇ ಇರ್ತೀನಿ ನಾನು. ಯಾಕಂದ್ರೆ ಮೊದಲು ಆರಾಮಾಗಿದ್ದಾಗಿನ್ಕಿನ್ನ ಸ್ವಲ್ಪ ಇವಾಗ ಹೆಲ್ತ್ ಈ ಥರ ಆಗೈತೆ ಅಂದಾಗನೇ ನಾ ಹೆಚ್ಚಿಗೆ ಆ್ಯಕ್ಟಿವ್ ಆಗಿದ್ದೀನಿ.
तर हा म्हणून हा म्हणून ना
ಹೊಸ ಮನೆ ಕಡೆ ಹೋಗೋದು, ಅಲ್ಲಿ ಕೆಲಸ ನೋಡ್ಕೊಂಬರೋದು, ಮತ್ತು ಬಿಡಕ್ಕಂತೂ ಯಜಮಾನ್ರು ಹೋಗ್ತಿರ್ತಾರೆ, ಕೆಲವು ಸಲ ನಾನೇ ಹೋಗ್ತೀನಿ ಕರ್ಕೊಂಡು ಬರೋದು, ಈ ಥರ ಎಲ್ಲನೂ ಕೂಡ ಸ್ವಲ್ಪ ಆ್ಯಕ್ಟಿವ್ ಆಗಿರುವಂಥ ಕೆಲಸಗಳು ಜಾಸ್ತಿ ಮಾಡಾಕತ್ತೀನಿ. ಸ್ವಲ್ಪ ವೇಟನ್ನು ಕೂಡ ಕಡಿಮೆ ಮಾಡ್ಕೋಬೇಕು ನಾನೂ. ಅದು ಉಂಡು ತಿಂದು ಬಂದಿರುವಂಥ ವೇಟ್ ಎಲ್ಲ ನಿಮಗೆ ಗೊತ್ತು. ಸ್ಟ್ರೆಸ್ ಜೊತೆಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲನೂ ಸೇರಿ ಈ ಥರ ಆಗಿರುವಂಥದ್ದು. ವೇಟ್ ಲಾಸ್ ಆದ್ರೆ ಎಲ್ಲದನ್ನೂ ಆರಾಮಾಗತ್ತಂತಗಿಸಿ ಕೆಲವ್ರು ಅಭಿಪ್ರಾಯ ಕೊಟ್ಟಿರಿ.
हा म्हणून घेऊन बघा
ಬಟ್ ಆ ಥರ ಏನು ಇರಂಗಿಲ್ಲ ನೋಡ್ರಿ. ಯಾಕಂದ್ರೆ ಜಗತ್ನ್ಯಾಗ ದಪ್ಪ ಇದ್ದವ್ರಿಗೆ ಎಲ್ಲ ಕಾಯಿಲೆಗಳು ಬರ್ತಾವಂತಂದ್ರ ಮತ್ತು ತೆಳ್ಳಗಿದ್ದವ್ರು ಎಲ್ಲರೂ ಆರೋಗ್ಯವಾಗಿರ್ತಾರೇನ್ರಿ?
मी सांगतो ते सांगतो ते.
ಇಲ್ಲ, ಅವ್ರಿಗೂ ಇರ್ತದ, ಅವ್ರಿಗೆ ಪಿಸೋಡಿ ಇರ್ತೈತಿ, ಅವ್ರಿಗೆ ಮಕ್ಳು ಪ್ರಾಬ್ಲಮ್ ಇರ್ತೈತಿ. ಎಷ್ಟೋ ಜನಕ್ಕೆ ಮಕ್ಕಳಾಗಿರಂಗಿಲ್ಲ ತೆಳ್ಳಗಿದ್ದವ್ರಿಗೆ. ಇವಾಗ ದಪ್ಪ ಇದ್ದವ್ರಿಗೆ ಲಗುಟ್ ಮದುವೆ ಆಗನ ಮಕ್ಳು ಅಲ್ಲಿಕಂದ್ರ
ದಪ್ಪ ಅದರ ಮಕ್ಳು ಆಗಂಗಿಲ್ಲ ಅಂತ ಹೇಳ್ತಾರ. ಅದಕ್ಕೆ ಏನು ಸಂಬಂಧ ಇಲ್ರಿ. ಅವ್ರವ್ರ ಶರೀರದ ಗುಣ ತಕ್ಕಂಗ ಅವ್ರವ್ರಿಗೆ ಇರ್ತೈತಿ. ಹಂಗಂತೇಳಿ ದಪ್ಪ ಇದ್ದವ್ರಿಗೆ ಏನಾದರೂ ಕಾಯಿಲೆಗಳು ಬರ್ತಾವ, ತೆಳಗಿದ್ದವ್ರಿಗೆ ಏನೂ ಬರಂಗಿಲ್ಲ ಅಂತಂದ್ರೆ ಜಗತ್ತಿನಾಗ ತೆಳಗಿದ್ದವ್ರು ಎಲ್ಲಾರು ಆರಾಮ ಇರ್ತಿದ್ರು. ಸೊ ಕೆಲವರು ಹೇಳಕ್ಕಷ್ಟೇ ಹೇಳ್ತಿದ್ದ. ಇವಾಗ ದಪ್ಪ ಅದೀವಿ ಅಂದ್ರೆ ಹಾಸ್ಪಿಟಲ್ಗೆ ಹೋದ್ರೂ ಅಷ್ಟೇ, ನಮ್ಗೆ ಇನ್ನೂ ಕೈನ ಹಚ್ಚಿರಂಗಿಲ್ಲ, ವೇಟ್ ಲಾಸ್ ಮಾಡ್ರಿ ಅಂತ ಹೇಳ್ತಾರೆ. ಎಲ್ಲಿಗಾದ್ರೂ ಸ್ವಲ್ಪ ಎಲ್ಲಾದ್ರೂ ಫ್ಯಾಮಿಲಿಯಾಗ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಅಂತಂದ್ರೆ ಇಲ್ಲ ವೇಟ್ ಲಾಸ್ ಮಾಡೋ ಅಂತ ಹೇಳ್ತಾರೆ. ಎಲ್ಲದಕ್ಕೂ ಅದು ಒಂದೇ ಸೊಲ್ಯೂಷನ್ ಇರಂಗಿಲ್ಲ ರೀ. ಬಟ್ ಎಲ್ಲರೂ ಹೆಲ್ದಿಯಾಗಿ ಸ್ವಲ್ಪ ಫಿಟ್ ಆಗಿರೋದು ಬೆಟರ. ಹಾಗಾಗಿ ನಾನು ಇವಾಗ ಸ್ವಲ್ಪ ಫಿಟ್ನೆಸ್ ಕಡೆ ಸ್ವಲ್ಪ ಗಮನ ಹರ್ಸಕತ್ತೀನಿ ನೋಡ್ರಿ. ನಾನು ಮೊದಲ ದಪ್ಪಿದ್ದೆ ರೀ ಫ್ರೆಂಡ್ಸ್. ನಾನು ದಮ್ಮ ಮದುವೆಕಿನ್ನ ಮುಂಚೆಕ್ಕೂ ದಮ್ಮಿದ್ದೆ, ಬಟ್ ನನಗಿದು ಪ್ರಾಬ್ಲಮ್ ಏನೂ ಇರಲಿಲ್ಲ ನಿಜವಾಗ್ಲೂ. ನನ್ನ ಹಳೆ ಫೋಟೋಸ್ ಎಲ್ಲ ಮತ್ತೆ ನಿಮಗೆ ಸಿಕ್ಕಾಗ ತೋರಿಸ್ತೀನಿ. ಬಟ್ ಮದುವೆ ಟೈಮ್ದೊಳಗೆ ಅಷ್ಟೇ ನಾನು ಸ್ಲಿಮ್ ಆಗಿದ್ದೆ. ಅದನ್ನು ಬಿಟ್ಟರೆ ಮತ್ತು ಮದುವೆಕಿನ್ನ ಮುಂಚೆಗೆ ನಾನು ಫುಲ್ ಅಂದ್ರೆ ಫುಲ್ ದಮ್ಮ ಅಂದ್ರೆ ದಮ್ಮಿದ್ದೆ ನೋಡ್ರಿ. ಆವಾಗೆಲ್ಲ ಇದ್ದೇ ಇರೋದು. ಇವಾಗ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಎಲ್ಲನೂ ಮಿಕ್ಸ್ ಆಗಿ ಸ್ವಲ್ಪ ಆ ಥರ ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾಗಿ ಬಂತ. ನನಗೆ ಆಲ್ರೆಡಿ ಹಾರ್ಮೋನ್ ಇಂಬ್ಯಾಲೆನ್ಸಿಂದ 3 ಸರಿ ಓವರಿಯನ್ ಸಿಸ್ಟ್ ಅನ್ನೋದು ಆಗೈತಿ. ಅದನ್ನೆಲ್ಲ ಫೇಸ್ ಮಾಡಿನೇ ಬಂದೀನಿ. ಸುಮಾರು ಜನ ಸಜೆಷನ್ ಕೊಟ್ಟಿರಿ, ಮೇಲ್ದೊಳಗೆ ತಿಳಿಸಿರಿ, ಫೋನ್ ಮಾಡಿ ನಿಮ್ಮ ಅಭಿಪ್ರಾಯನೂ ಕೂಡ ತಿಳಿಸಿರಿ. ಎಲ್ಲರಿಗೂ ಮತ್ತೊಂದು ಸರಿ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ವಿಡಿಯೋನೂ ಕೂಡ ಲೆಂತಿ ಆಗ್ತದೆ. ಸೊ ಒಟ್ಟಿನಲ್ಲಿ ಆಲ್ರೌಂಡ್ ಎಲ್ಲ ಸೇರಿನಿ ಮತ್ತೊಂದು ಸರಿ thanks ಹೇಳಕತ್ತೀನಿ. ನೀವು ಕೂಡ ಅಷ್ಟೇ ಫ್ರೆಂಡ್ಸ, ಏನಾದರೂ ಆಯಿತು ಮಾಡ್ತು, ನಾ ದಪ್ಪ ಅದೀನಿ, ನನಗೆ ಈ ಥರ ಆಗುತ್ತೆ ಅಂತೇಳಿ ತಪ್ಪು ಕಲ್ಪನೆ ಇಟ್ಕೊಳಕ್ಕೆ ಹೋಗಬೇಡ್ರಿ. ಅದ್ರಾಗ ಏನು ದಪ್ಪ ತೆಳಗ ಕಾರಣನೇ ಅಲ್ಲ. ಎಲ್ಲೋ ಎಷ್ಟೋ ಜನ ನಮ್ಕಿನ್ನ ದಪ್ಪ ಇದ್ದವರು ಸಿಕ್ಕಾಪಟ್ಟೆ ಹೆಲ್ದಿಯಾಗಿರುವಂಥವ್ರು ಅದಾರ. ಮತ್ತು ಸ್ಲಿಮ್ ಆಗಿ ಫಿಟ್ನೆಸ್ ಮೇಂಟೈನ್ ಮಾಡಿ ಯೋಗ ಮಾಡಿ ಎಲ್ಲ ರೀತಿ ಮಾಡಿನೂ ಅನಾರೋಗ್ಯದಿಂದ ಬಳಲ್ತಾ ಇರೋರು ಕೂಡ ಇದ್ದಾರ. ಹಾಗಾಗಿ ಒಟ್ಟು ದಪ್ಪ ಇದ್ದವರು ತೆಳಗಿದ್ದವರು ಅಂತ ವಿಚಾರ ಏನು ಮಾಡೋಕೆ ಹೋಗ್ಬೇಡ್ರಿ. ಯಾರಾದ್ರೂ ನಮ್ಮ ತಲೆಗೆ ಹಾಕಿರೋ ನಮಗದು ಹುಳ ಕೊರಿತಿರ್ತೈತಿ, ನಾವು ದಪ್ಪದೀವಿ ದಪ್ಪದೀವಿ ಅಂತೇಳಿ. ಆದಷ್ಟು ಪಾಸಿಟಿವ್ ಇರೋದನ್ನು ಸ್ಪ್ರೆಡ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ನಮಸ್ಕಾರ.